ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದು ನಮ್ಮ ಅಮ್ಮನ ಮನೆಯಲ್ಲಿ ಮಾಡಿರುವಂಥ ವಿಡಿಯೋ ಇದು. ಅವ್ರ ಮನೆಯಲ್ಲಿ ಯಾವ್ಯಾವ ಗಿಡಗಳಿದೆ ಅಂತ ತೋರಿಸ್ತೀನಿ. ತುಂಬ ಏನಿಲ್ಲ, ಬೆರಳೆಣಿಕೆಯಷ್ಟು ಗಿಡಗಳಿದೆ. ಮೊದಲನೇದಾಗಿ ದಾಸವಾಳ. ಅವರು ಹೆಚ್ಚಾಗಿ ದಾಸವಾಳ ಗಿಡಗಳನ್ನು ಹಾಕೋಕ್ಕೆ ಇಷ್ಟಪಡ್ತಾರೆ, ಹಾಕಿದ್ದಾರೆ ಕೂಡ. ಇದು ಒಂದು ಗುಚ್ಚ ದಾಸವಾಳ ಗಿಡ ಇದೆ. ಇದರಲ್ಲೇ ನೋಡಿ, ಒಂದೇ ಗಿಡದಲ್ಲಿ ಐದು ಪಕ್ಳಿ ದಾಸವಾಳನೂ ಆಗುತ್ತೆ, ಗುಚ್ಚ ದಾಸವಾಳ ಕೂಡ ಆಗುತ್ತೆ. ಇದು ಸ್ವಲ್ಪ ಪಿಂಕಿಶಲ್ಲಿದೆ. ನೆಲದಲ್ಲಿ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ದೊಡ್ಡದಾಗಿ ಬೆಳ್ಕೊಂಡಿದೆ, ಚೆನ್ನಾಗಿ ಹೂ ಕೂಡ ಕೊಡುತ್ತೆ. ಹೂವೆಲ್ಲ ಪೂಜೆಗೆ ಹರಿದ ಮೇಲೇ ಇಷ್ಟೊಂದು ಹೂಗಳಾಗಿದೆ ನೋಡಿ. ಇನ್ನು ಎರಡನೇದಾಗಿ ಈ ಕೆಂಪು ದಾಸವಾಳ ಹಾಕಿದ್ದಾರೆ. ಇದು ಹೈಬ್ರಿಡ್, ಇದು ತುಂಬ ಚೆನ್ನಾಗಿ ಇದರಲ್ಲಿ ಕೂಡ ಹೂ ಬಿಡುತ್ತೆ. ಆಮೇಲೆ ತುಂಬಾ ರೆಡ್ ಆಗಿದೆ ಫ್ರೆಂಡ್ಸ್ ಇದು. ಇದನ್ನು ನಾನೊಂದು ಕಟಿಂಗ್ ತೊಗೊಂಡು ಬಂದು ನನ್ನ ಟೆರೆಸಲ್ಲಿ ಹಚ್ಚಿದ್ದೀನಿ. ಕಟಿಂಗ್ಸ್ ಬರ್ತಾ ಇದೆ ಅದು ಕೂಡ. ಹೂವು ಪೂಜೆಗೆ, ಈ ದಾಸವಾಳ ಹೂವುಗಳು ಪೂಜೆಗೆ ತುಂಬಾ ಚೆನ್ನಾಗಿ ಅನಿಸುತ್ತೆ ಇಟ್ಟರೆ. ಆಮೇಲೆ ಸಂಜೆ ತನಕ ಇದು ಬಾಡಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಆಮೇಲೆ ಇಲ್ಲಿ ಕೆಳಗಡೆ ಸ್ವಲ್ಪ ಜಾಗ ಖಾಲಿ ಇತ್ತು, ನಾನು ಸ್ವಲ್ಪ ಮೆಣಸಿನ ಬೀಜನ ಹಾಕಿದ್ದೆ ನಾನು ನನಗೆ ಅಂತ. ಅದೆಲ್ಲ ಬಂದಿದೆ, ತಗೊಂಡು ಹೋಗ್ಬೇಕು ನಾನು ಕೂಡ. ಹಾಗೆ ಇಲ್ಲಿ ನೋಡಿ ಒಂದು ಕರಿಬೇವು ಸಸಿ ಹಚ್ಚಿದ್ದಾರೆ. ಆಮೇಲೆ ವೀಳ್ಯದೆಲೆ ಇದೆ, ಸ್ವಲ್ಪ ದೊಡ್ಡದಾಗಿ ಬೆಳೆದಿತ್ತು, ಯಾಕೋ ಅದು ಒಣಗೋಗಿದೆ, ಒಂದು ಸ್ವಲ್ಪ ಮಾತ್ರ ಉಳ್ಕೊಂಡಿದೆ ಅದು. ಇನ್ನು ಉಳ್ದಿದ್ದ ಮೆಣಸಿನ್ಕಾಯಿ ಒಂದೆರಡು ಬಿಟ್ಟು ಉಳಿದಿದ್ದೆಲ್ಲ ನಾನು ತಗೊಂಡು ಹೋಗ್ತೀನಿ. ಆಮೇಲೆ ಕನಕಾಂಬ್ರ ಗಿಡ ಹಾಕಿದ್ದಾರೆ, ಒಂದು ಗ್ರೀನ್ ಕಲರಲ್ಲಿದೆ, ಒಂದು ಆರೆಂಜ್ ಕಲರಲ್ಲಿದೆ. ಅದು ಕೂಡ ಅಷ್ಟೇ ಡೈಲಿ ಹೂ ಕೊಡುತ್ತೆ. ಆಮೇಲೆ ಇದು ವೈಟ್ ಕಲರ್ ದಾಸವಾಳ, ಇದು ಇದು ಕೂಡ ಅಷ್ಟೇ ತುಂಬ ದಿನ ಆಯಿತು, ಅವರು ತುಂಬ ವರ್ಷ ಆಯಿತು ಈ ಗಿಡನ ಹಾಕಿ, ತುಂಬ ಹೂ ಬಿಡುತ್ತೆ ಫ್ರೆಂಡ್ಸ್ ಇದು. ಅವರು ಇದಕ್ಕೆ ಜಾಸ್ತಿ ಏನು ಕೇರ್ ಮಾಡಲ್ಲ, ಯಾಕಂದರೆ ನೆಲದಲ್ಲಿ ಹಚ್ಚಿರೋದ್ರಿಂದ ನೀವು ಆರು ತಿಂಗಳಿಗೆ ಇಲ್ಲ ವರ್ಷಕ್ಕೊಮ್ಮೆ ನೀವು ಇದಕ್ಕೆ ಫರ್ಟಿಲೈಸರ್ ಹಾಕಿದ್ರೆ ಸಾಕು. ಆಮೇಲೆ ಇಲ್ಲೊಂದಿದೆ ನೋಡಿ, ಇದು ಯೆಲ್ಲೋ ಕಲರ್ ಗುಚ್ಚ ದಾಸವಾಳ. ನಾನು ಶಾರ್ಟ್ ವಿಡಿಯೋದಲ್ಲೆಲ್ಲ ಹಾಕಿದ್ದೀನಿ, ನೋಡಿರ್ತೀರ ಅಂದ್ಕೊತೀನಿ. ಇದು ಕೆಂಪು ದಾಸವಾಳ ಪಕ್ಕದಲ್ಲೇ ಇತ್ತು, ಅದು ಯಾಕೋ ಅಲ್ಲಿ ಸರಿಯಾಗಿ ಬೆಳೀತಿಲ್ಲ ಅಂತ ಇಲ್ಲಿ ತೊಗೊಂಡು ಬಂದು ಇವತ್ತು ರಿಪೋರ್ಟ್ ಮಾಡಿದೆ. ಹಾಗೆ ಇದು ಈಗೇನು ತೋರಿಸಿದ್ನಲ್ಲ, ಇದು ಶ್ರಾವಣ ಮಲ್ಲಿಗೆ, ಹೊಸ ವಾಸನೆ ಮಲ್ಲಿಗೆ ಅಂತ ಹೇಳ್ತೀವಿ, ನೀವೇನು ಹೇಳ್ತೀರಾ ಅಂತ ಹೇಳಿ. ಇದನ್ನು ಮೇಲೆ ಹಬ್ಬಿಸಿದ್ದಾರೆ, ತುಂಬ ಚೆನ್ನಾಗಿ ಹೂ ಬಿಡುತ್ತೆ ಈ ಟೈಮಲ್ಲಿ. ನೋಡಿ ಮೊಗ್ಗು ಕೂಡ ಎಷ್ಟಾಗಿದೆ ಅಂತ. ಇದು ಎಷ್ಟು ಚೆನ್ನಾಗಿ ಘಮ್ ಅಂತ ಸ್ಮೆಲ್ ಬರುತ್ತಂದರೆ, ಮನೆ ಒಳಗಡೆ ಬರ್ತಾ ಇದ್ದಂಗೆ ಅಷ್ಟು ಘಮ್ ಅನ್ನೋ ಸ್ಮೆಲ್ ಇರುತ್ತೆ. ಈ ಥರ ಒಂದು ಗಿಡ ಇರಬೇಕು ಫ್ರೆಂಡ್ಸ್ ಮನೆಯಲ್ಲಿ, ಈ ರೀತಿ ಇದ್ದರೆ ತುಂಬ ಚೆನ್ನಾಗಿ. ಆಮೇಲೆ ಪಾಸಿಟಿವ್ ವೈಬ್ಸ್ ಇರುತ್ತೆ ಅಂತ ಹೇಳ್ತಾರೆ, ಅದು ನಿಜ ಅಂತ ಅನಿಸುತ್ತೆ. ಅಷ್ಟು ಚೆನ್ನಾಗಿ ಸ್ಮೆಲ್ಲಿದೆ ಈ ಹೂವಿಂದು. ನೋಡಿ, ನಾನು ಅಮ್ಮನ ಮನೆಯಲ್ಲಿ ಒಂದು ಎರಡು ಮೂರು ದಿನ ಇದ್ದೆ. ನನ್ನ ಮಗಳು ಕೂಡ ಆಟ ಆಡ್ತಾ ಇದ್ದಾಳೆ. ಆವಾಗಲೇ ಈ ವಿಡಿಯೋನ ಮಾಡಿದ್ದೆ. ಸ್ವಲ್ಪ ಹೂ ತೆಗಿಯೋಣ ಅಂತ ಬಂದಿದ್ದೆ ನಾನು, ಹಾಗೆ ನಿಮಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಪರ್ಸ್ಲೇನು, ಇದರಲ್ಲೇ ಒಂದು ಮೂರ್ನಾಲ್ಕು ಥರ ಹೂವಿದೆ ಕಲರಿಂದು. ಇವತ್ತು ಎಲ್ಲನೂ ಅರಳ್ಕೊಂಡಿಲ್ಲ, ಸ್ವಲ್ಪ ಮಾತ್ರ ಅರಳ್ಕೊಂಡಿದೆ. ಹಾಗೆ ಸೇವಂತಿಗೆ ಗಿಡದಲ್ಲಿ ಎಲ್ಲದರಲ್ಲೂ ಮೊಗ್ಗು ಬಂದಿದೆ. ಅವರು ಗಿಡಕ್ಕೆ ಅಂತ ಸ್ವಲ್ಪ ನೆಲ ಜಾಗ ಬಿಟ್ಟಿದ್ದಾರೆ, ಉಳಿದಿದ್ದನ್ನು ಅವರು ಪಾಟಲ್ಲೇ ಇಟ್ಟಿದ್ದಾರೆ. ನೋಡಿ, ಎಲ್ಲದರಲ್ಲೂ ಮೊಗ್ಗು ಬಂದಿದೆ. ಹೂ ಬಿಟ್ಟಾಗ ತೋರಿಸ್ತೀನಿ, ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಇನ್ನೊಂದು ಪಾಟಲ್ಲಿ ಬ್ರಹ್ಮಕಮಲ ಹಚ್ಚಿದ್ದಾರೆ. ಹಾಗೆ ಅದರಲ್ಲೇ ಒಂದು ನಿತ್ಯ ಪುಷ್ಪ ಕೂಡ ಬಂದಿದೆ. ಬ್ರಹ್ಮಕಮಲ ತುಂಬ ಚೆನ್ನಾಗಿ ಬೆಳ್ತಿದೆ. ಸಣ್ಣ ಎಲೆಗಳು ಕೂಡ ಅಷ್ಟೇ ಚಿಗಿತಾ ಇದೆ. ಹೋದ ವರ್ಷ ಹಚ್ಚಿದ್ದಿದ್ದು, ಒಂದು ಸಣ್ಣ ಎಲೆನ ತೊಗೊಂಡು ಬಂದು ಹಚ್ಚಿದ್ದೆ ನಾನು. ಈಗ ತುಂಬ ಚೆನ್ನಾಗಿ ಬೆಳ್ಕೊಂಡಿದೆ. ನೋಡಬೇಕು ಈ ವರ್ಷ ಹೂ ಬಿಡುತ್ತಾ ಇಲ್ವಾ ಅಂತ. ಗಿಡ ಮೆಚೂರ್ ಆದರೆ ಮಾತ್ರ ಹೂ ಬಿಡುತ್ತೆ, ಇಲ್ಲಾಂದರೆ ಬಿಡಲ್ಲ. ನೋಡೋ ನೋಡೋಣ ಈ ಸರಿ ಬಿಡುತ್ತಾ ಇಲ್ವಾ ಅಂತ. ಬಿಟ್ಟರೆ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಹಾಗೆ ಒಂದು ತುಳಸಿ ಗಿಡ ಹಚ್ಚಿದ್ದಾರೆ, ಅದನ್ನು ಕೂಡ ಇವತ್ತು ರೀಪಾಟ್ ಮಾಡಿ ಇಟ್ಟಿದೆ. ಹಾಗಾಗಿ ಗಿಡ ಒಂದು ಸ್ವಲ್ಪ ಈ ರೀತಿಯಾಗಿದೆ. ಮನೆಯಲ್ಲಿ ಜಾಗ ಕಡಿಮೆ ಇದ್ದರೆ ನೀವು ಪಾಟಲ್ಲಿ ಹಚ್ಕೋಬೋದು, ಇಲ್ಲ ಅಂದರೆ ನೀವು ನೆಲದಲ್ಲಿದ್ದರೆ ನೆಲ ಕೂಡ. ನೋಡಿ, ಅವರ ಅವರು ಇಷ್ಟು ಜಾಗ ಬಿಟ್ಕೊಂಡಿದ್ದಾರೆ. ಮೊದಲು ಆದರೆ ಏನಿತ್ತಂದರೆ ನಮ್ಮಮ್ಮ ರೋಸ್ ಮತ್ತು ದಾಸವಾಳ ತುಂಬಾ ಇಟ್ಕೊಂಡಿದ್ರು. ಈಗ ಬಂಡೆ ಹಾಕಿಸ್ಬಿಟ್ಟಿದ್ದಾರೆ. ಮೊದಲು ನೆಲ ಇತ್ತು, ಹಾಗಾಗಿ ಜಾಸ್ತಿ ಹೂವಿನ ಗಿಡಗಳನ್ನು ಹಾಕ್ಕೊಂಡಿದ್ರು. ಈಗ ಅವ್ರಿಗೆ ಕೆಲಸ ಮಾಡೋಕ್ಕಾಗಲ್ಲ, ಹಾಗಾಗಿ ಅವರು ಬಂಡೆ ಹಾಕ್ಸಿದ್ದಾರೆ. ನೋಡಿ, ಇದು ವಾಸನೆ ಮಲ್ಲಿಗೆ ಮೇಲೆ ಬಂದಿದ್ದೀನಿ ನಾನು. ನೋಡಿ ಎಷ್ಟೊಂದು ಹೂ ಬಿಟ್ಟಿದೆ ಅಂತ, ತುಂಬ ಚೆನ್ನಾಗಿ ಕಾಣುತ್ತೆ ನೋಡೋದಕ್ಕೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you.